Observation
SHASHIKUMAR sir, ತರಗತಿ ಅದೇನಾ? ಒಂಬತ್ತು.
ಎಲ್ಲರಿಗೂ ಶರಣು ಶರಣಾರ್ಥಿ.
ನಿಮಗೂ ಶರಣು ಶರಣಾರ್ಥಿ ಸರ್.
ನೀವು ಕೂಡ ನಾನು ವಿಶ್ ಮಾಡಿದಾಗ ಶರಣು ಶರಣಾರ್ಥಿ ಅಂತ ಹೇಳಿ.
ನಿಮಗೂ ಶರಣು ಶರಣಾರ್ಥಿ ಗುರುಗಳೇ.
ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿ.
ನಿಮಗೂ ಶರಣು ಶರಣಾರ್ಥಿ ಸರ್.
ಎಲ್ಲರೂ ಖುಷಿಯಾಗಿದ್ದೀರಾ?
ಹಾ ಸರ್, ಎಲ್ಲರೂ ಖುಷಿಯಾಗಿದ್ದೀವಿ.
ಬಾಳ್ ಬಾಳ್ ಖುಷಿಯಾಗಿದ್ದೀರಾ? ಸ್ವಲ್ಪ ಸ್ವಲ್ಪ ಖುಷಿಯಾಗಿದೆ.
ಇಲ್ಲ.
ಬಾಳ್ ಬಾಳ್ ಖುಷಿಯಾಗಂದ್ರೆ ಒಂದ್ಸಲ ಎಲ್ಲರೂ ಕೂಡಿ ನಗರಿ ಒಂದ್ಸಲ. ಹಿಂಗೆ ನಗು ಬರುತ್ತಾ ನಿಮ್ಗೆ? ಯಾವ ತರ ನಗು ಬರುತ್ತೆ? ಇವತ್ತಿನ ಪಾಠದಲ್ಲಿ ನಾವು ನಗ್ತಾ ಪಾಠವನ್ನು ಮಾಡೋಣ ಅಂತ ಹೇಳ್ತಾ, ಎಲ್ಲರೂ ನಾಷ್ಟ ಮಾಡಿ ಮುಂಜಾನೆ?
ಹಾ ಸರ್, ಮಾಡಿದ್ರಿ ಸರ್, ನೀವು ರೀ?
ಮಾಡಿ ಸರ್.
ನಾವು ಮಾಡಿದ್ವಿ ಸರ್. ಮಕ್ಕಳೇ ಎಲ್ಲ ನಾಷ್ಟ ಮಾಡಿ ಎಲ್ಲ ಮಾಡಿ ಬಂದೀವಿ.
ಹಾ ಸರ್.
ಇವತ್ತೇನಪ್ಪಾ ಅಂತಂದ್ರೆ ನಾವು ನಿಮ್ಗೆ ಒಂದು ಎಲ್ಲರೂ ಖುಷಿಯಾಗಿದ್ದೀರಿ, ಎಲ್ಲರೂ ಇಲ್ಲೇ ಪಾಠ ಕೇಳಕತ್ತೀರಿ ಇಲ್ಲ ಅಂತೇಳಿ ನನ್ನ ಕಡೆ ಗಮನ ಕೊಡ್ಬೇಕಾಗಿ ವಿನಂತಿ ಮಾಡ್ತೀನಿ.
ಹಾ ಸರ್, ಖುಷಿ. ಹಾ ಸರ್.
ಒಂದು ಚಿಕ್ಕದಾಗಿ ಒಂದು ಹಾಡು ಹೇಳ್ತೀನಿ. ಫಸ್ಟ್ ಎಲ್ಲರ ಕಡೆ ಈ ಕಡೆನೇ ಗಮನ ಕೊಡಕತ್ತೀರಿ.
ಹಾ.
ಹಾಂ ಸರ್, ಕೊಡಕ್ಕೆ.
ರೆಸ್ಟ್ ಮಾಡೋ ಸಲುವಾಗಿ ಹಾಡ ಹಾಡ್ತೀನಿ, ಹಾಡ ಕೇಳ್ರಿ.
ಹಾ.
ನೀ ನಡಿತಮ್ಮ ಕೂಡಬೇಡ ಸುಮ್ಮ ಚಿತ್ತಪುರಕ ಒಮ್ಮ, ನೀ ನಡಿತಮ್ಮ ಕೂಡಬೇಡ ಸುಮ್ಮ ಚಿತ್ತಪುರಕ ಒಮ್ಮ, ಜ್ಞಾನ ಜ್ಯೋತಿ ಇದು ಸದಾ ಬೆಳಗುತ್ತದ ಗಂಗಾ ಪರಮೇಶ್ವರಿ ಕಾಲೇಜ್ ತಮ್ಮ, ಜ್ಞಾನ ಜ್ಯೋತಿ ಇದು ಸದಾ ಬೆಳಗುತ್ತದ ಗಂಗಾ ಪರಮೇಶ್ವರಿ ಕಾಲೇಜ್ ತಮ್ಮ, ಜ್ಞಾನ ಜ್ಯೋತಿ ಇದು ಸದಾ ಬೆಳಗುತ್ತದ ಗಂಗಾ ಪರಮೇಶ್ವರಿ ಕಾಲೇಜ್ ತಮ್ಮ. ಕೇಳಿದಾಡ ಎಲ್ಲ?
ಹಾ ಸರ್.
ಇವತ್ತು ಒಂದು ಕತೆ ಹೇಳ್ತೀನಿ.
ಹೇಳಿ ಸರ್.
ಒಂದಾನೊಂದು ಊರಿನಲ್ಲಿ
ಹಾ ಸರ್.
ರೇಷ್ಮೆಗಾರರ ಮನೆತನ ಇತ್ತು. ಆ ಮನೆತನದಲ್ಲಿ ಒಬ್ಬ ರೇಷ್ಮೆಗಾರನು ಪ್ರತಿನಿತ್ಯ ಅವನು ರೇಷ್ಮೆ ತಯಾರ್ ತಯಾರಿಸ್ತಿದ್ದ. ಅವರ ಅವರಿಗೆ ಅವರಿಗೆ ಒಬ್ಬ ಮಗಳು ಕೂಡ ಇದ್ಲು. ಬಹಳ ಸುಂದರವಾಗಿದ್ದಳು. ಅವಳ ಮಗಳು ಬಹಳ ಸುಂದರವಾಗಿದ್ದಳು. ಅದೇ ರಾಜ್ಯದ ರಾಜಕುಮಾರನು ವಾಯು ವಿಹಾರಕ್ಕೆಂದು ಕುದುರೆ ಸವಾರಿ ಮಾಡ್ತಾ ಅವರು ರೇಷ್ಮೆಗಾರರ ಮನೆ ಕಡೆ ಆಗಮಿಸ್ತಾ ಇದ್ದ. ಆ.
ಆವಾಗ ಆ ರೇಷ್ಮೆಗಾರನ ಮಗಳು ರಾಜಕುಮಾರನ ಕಣ್ಣಿಗೆ ಬಿದ್ದಳು. ಸುಂದರಿ. ಆ ರಾಜಕುಮಾರನಿಗೆ ಆ ಸುಂದರಿ ಮೇಲೆ ಮನಸ್ಸಾಯಿತು. ರಾಜಕುಮಾರನಿಗೆ ಮನಸ್ಸಾದ ಮೇಲೆ ಅವನಿಗೆ ಮದುವೆ ಮದುವೆ ಮಾಡಿಕೊಳ್ಳಲು ಇಚ್ಛಿಸಿದ ಆ ರಾಜಕುಮಾರಿಯನ್ನೇ. ತದನಂತರ ಆ ರಾಜಕುಮಾರ ಅವರ ತಂದೆ ಮತ್ತು ಅವರ ತಾಯಿಯನ್ನು ಅವರ ರಾಜ್ಯಕ್ಕೆ ಕರೆದು, ನಾನು ಈ ತರ ನಿಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಬೇಕಂತ ಅನ್ಕೊಂಡಿದ್ದೀನಿ ಅಂತಂದಾಗ ಆವಾಗ ಅವರು ಕೂಡ ಒಪ್ಪಿಗೆ ಕೊಟ್ಟರು. ಆವಾಗ ರಾಜಕುಮಾರ ಮತ್ತು ರೇಷ್ಮೆಗಾರನ ಮಗಳ ಜೊತೆ ವಿವಾಹ ಮದುವೆವಾಯಿತು. ಮದುವೆ ಆದ ನಂತರ ಕೆಲವು ರಾಜಕುಮಾರಿ ಆದಳು. ಅವಳಿಗೆ ಸಿಗ್ತಕ್ಕಂಥ ಸಕಲ ವೈಭೋಗ, ಸಖಿಯರ ನೀಡ್ತಕ್ಕಂಥ ಸತ್ಕಾರ ಎಲ್ಲವೂ ಪ್ರಾರಂಭಗೊಂಡವು. ಆ ರಾಜಕುಮಾರಿಗೆ ಕೆಲವು ದಿನಗಳ ನಂತರ ಬೇಸರವಾಗತೊಡಗಿತು. ಮೇಡಮ್ ಕತಿ ಕೇಳತ್ತೀರಿ? ಆಪ್ ಸುನ್ ರೇ ಮೇಡಮ್ ಕತಿ? ಥೋಡಾ ಕನ್ನಡ ಮೇ ಆಯ್ತು ಕಿ ये ಕರೋ. ಎಲ್ಲರೂ ಕೇಳಕತ್ತೀರಿ ಕತಿ?
ಹಾಂ ಸರ್.
ಏನಾಯ್ತು, ಎಲ್ಲಿ ಬಂದ್ ಕತಿ?
ಆಕೆ ಬೇಸರ ಆಯ್ತು.
ಆಕೆಗೆ ಬೇಸರವಾಯ್ತು. ಯಾಕೆ ಬೇಸರ ಆಯ್ತು ಅಂತಂದಾಗ ಅವಳಿಗೆ ಸಖಿಯರು ನೀಡ್ತಕ್ಕಂಥ ಸತ್ಕಾರ, ಕೂತಲ್ಲೇ ಊಟ, ಕೂತಲ್ಲೇ ನೀರು, ಕೂತಲ್ಲೇ ಹಣ್ಣು ಹಂಪಲುಗಳು. ಅವಳು ರಾಜಕುಮಾರಿ ಆದ್ಲಲ್ಲ, ರಾಜ ಅನುಭವಿಸಿದ್ದ, ಅವ್ರಿಗ ಇದಾಗಿತ್ತು. ರಾಜಕುಮಾರಿಗೆ ಅವರ ಮನೆಯಲ್ಲಿ ಏನಂತ ಅವರ ಮನೆಯಲ್ಲಿ ಇತ್ತಲ್ಲ, ಅವಳು ಪ್ರತಿನಿತ್ಯ ಚರಕದಲ್ಲಿ ರೇಷ್ಮೆ ದಾರವನ್ನು ನೇಯ್ತಿದ್ಲು. ನೇಯ್ತಿದ್ದಿಲ್ಲ, ಆ ದಾರವನ್ನು ಸಂಗ್ರಹಣೆ ಮಾಡ್ಕೋತಿದ್ಲು ಅಷ್ಟೇ. ಅವರ ಅಪ್ಪಾಜಿ ಕಾರ್ಯ ಮಾಡ್ತಾ ಇದ್ದ. ಸ್ವಲ್ಪ ದಿನ ಬೇಸರವಾದಾಗ ಅವಳು ತೋಟದ ಮನೆಯಲ್ಲಿ ತೋಟದ ಮನೆ ಕಡೆ ಹೋದಾಗ ಹೊರಗಡೆ ದೊಡ್ಡ ಮರದ ಕೆಳಗಡೆ ಕೂತಳು. ಅಲ್ಲಿ ಕೂತುಕೊಂಡಾಗ ಅವಳು ಅವಳಿಗೆ ಸಖಿಯರು ಬಂದು ಚಹಾ ಕೊಡ್ತಾ ಇದ್ರು, ಕುಡ್ತಾ ಇದ್ಲು. ಆ ಚಹಾ ಕುಡಿಯುವ ಸಮಯದಲ್ಲಿ ಮರದಿಂದ ಒಂದು ಹುಳು ಕಪ್ಪಿನಲ್ಲಿ ಬಿತ್ತು. ಕಪ್ಪಿನಲ್ಲಿ ಬಿದ್ದಾಗ ಆ ಹುಳುವನ್ನು ತೆಗೆಯಲು ಪ್ರಯತ್ನ ಮಾಡಿದ್ಲು, ತೆಗಿಯಕ ಇದ್ ಮಾಡ್ಲು. ತೆಗಿಬೇಕಾದ್ರೆ ದಾರ ತರ ಬರ ಸ್ಟಾರ್ಟ್ ಆಯ್ತು. ಆದ್ರೆ ಆ ಬಿದ್ದಂತ ಹುಳು ಏನಾಗಿತ್ತು, ರೇಷ್ಮೆ ಹುಳು ಆಗಿತ್ತು. ಅವಳಿಗೆ ಖುಷಿ ಅನ್ಸಿತ್ತು ರೇಷ್ಮೆ ದಾರ ಕಲೆಕ್ಟ್ ಮಾಡಿದಾಗ. ಮೇಲೆ ನೋಡ್ತಾಳೆ, ಮರ ತುಂಬಾ ಎಲ್ಲ ರೇಷ್ಮೆ ಹುಳುಗಳು. ನೋಡಿದಾಗ ಅವಳು ರಾಜರಿಗೆ, ಅವರಿರ್ತಕ್ಕಂಥ ಸೈನಿಕರಿಗೆಲ್ಲ ಹೇಳಿದ್ರು, ಇವೆಲ್ಲ ನನಗೆ ಹುಳುಗಳು ಬೇಕು, ಅದರಲ್ಲಿ ಸಿಗ್ತಕ್ಕಂಥ ದಾರಗಳನ್ನೆಲ್ಲ ಕಲೆಕ್ಟ್ ಮಾಡಿ ನಾನು ಇವತ್ತು ಮಗ್ಗವನ್ನು ನಾನು ತೆಗೆದುಕೊಂಡು ನಾನು ಒಂದು ರೇಷ್ಮೆ ಸೀರೆಯನ್ನು ರೆಡಿ ಮಾಡ್ತೀನಿ ಅಂತ ರಾಜನಿಂದ ರಾಜನಿಗೆ ತಿಳಿಸಿದಳು. ರಾಜ ಒಪ್ಪಿಗೆ ಕೊಟ್ಟ. ಕೂತ್ಕೊಂಡು ಏನ್ ಮಾಡ್ತೀಯ, ಬೇಸರ ನನಗೆಲ್ಲ ಮಾಡಿ, ನೀನ್ ಏನ ನಿನಗೇನ್ ಅನ್ಸ್ತದ ಅದು ಮಾಡು ಅಂತಂದಾಗ ಅವಳು ರೇಷ್ಮೆ ದಾರವನ್ನು ಇರ್ತಕ್ಕಂಥ ಸೈನಿಕರಿಗೆ ಹೇಳ್ದ ರಾಜ, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕಡೆ ಸಿಗ್ತಕ್ಕಂಥ ರೇಷ್ಮೆ ಹುಳುಗಳನ್ನು ತಗೊಂಡು ನಮ್ಮ ರಾಜ್ಯಕ್ಕೆ ತರಬೇಕು ನೀವು ಇವತ್ತಂತ ಹೇಳಿದಾಗ ಆ ರಾಜಕುಮಾರಿ ಏನ್ ಮಾಡಿದ್ಲು ಅಂದ್ರೆ ದಾರವನ್ನು ಕಲೆಕ್ಟ್ ಮಾಡ್ತಾ ರೇಷ್ಮೆ ಸೀರೆಗಳನ್ನು ನೇಯಲು ಪ್ರಾರಂಭಿಸಿದಳು. ರೇಷ್ಮೆ ಸೀರೆಗಳನ್ನು ಮಾಡ್ತಾ ಪ್ರಯ ಇದು ಮಾಡಿದ್ರು. ಜೊತೆಗಿರ್ತಕ್ಕಂಥ ಸೈನಿಕರಿಗೂ ಅಲ್ಲಿ ಬರ್ತಕ್ಕಂಥ ರಾಜ್ಯದ ಸ್ವಲ್ಪ ಕೆಲವು ಮನೆತನಗಳಿಗೂ ಕೂಡ ಅವಳು ಕಲಿಸಿಕೊಟ್ಟಳು. ಆ ರಾಜ್ಯಕ್ಕೆ ರೇಷ್ಮೆ ಸೀರೆಯಿಂದ ಬಹಳ ಆದಾಯ ಬರ್ತಾ ಇತ್ತು. ದೊಡ್ಡ ಕಾರ್ಯ ಪ್ರಾರಂಭವಾಯಿತು. ಆ ರಾಜ್ಯಕ್ಕೆ ರೇಷ್ಮೆ ಸೀರೆಗಳ ರಾಜ್ಯ ಅಂತ ಹೆಸರುವಾಸಿ ಆಯಿತು. ಸ್ವಲ್ಪ ದಿನಗಳ ನಂತರ ಆಸೆ, ಬೇರೆ ರಾಜ್ಯದವರಿಗೆಲ್ಲ ಆಸೆ ಅಲ್ಲ, ಖರೀದಿ ಮಾಡಕತ್ತ ನಾವು ಇದು ಮಾಡ್ಬೇಕಂತ ಬಾ. ಬಟ್ ರಾಜ ಏನ್ ಮಾಡ್ದ, ಒಂದು ಆಜ್ಞೆ ಮಾಡ್ದ, ನಮ್ಮ ರಾಜ್ಯದಿಂದ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಕಲೆಯನ್ನು ಬೇರೆ ರಾಜ್ಯಕ್ಕೆ ತಿಳಿಸಿಕೊಡಬಾರ್ದು ಅಂತ. ಆವಾಗ ರಾಜರು ಯಾರು ಬರ್ತಾರೋ ಅವರಿಗೆಲ್ಲ ದೂರಿಂದಾನೇ ಬಟ್ ಅದು ತೋರಿಸ್ತಾ ಇರ್ಲಿಲ್ಲ. ಕೆಲವು ದಿನಗಳ ನಂತರ ರಾಜನ ತಂಗಿ ಕೂಡ ಆ ತಮ್ಮ ತಮ್ಮ ಅತ್ತಿಗೆಯ ಜೊತೆಗೆ ರೇಷ್ಮೆ ಸೀರೆಯನ್ನು ನೇಯುವ ಒಂದು ಕಾರ್ಯದಲ್ಲಿ ತೊಡಗಿದಳು. ಅವಳು ಅವ್ರ ಮನೆಯಲ್ಲಿ ದೊಡ್ಡ ಯಂತ್ರ ನೇಯ್ಲಿಕ್ಕೆ. ಆವಾಗ ಅವಳ ತಂಗಿಗೂ ಮದುವೆ ಮಾಡಲು ಪ್ರಾರಂಭಿಸಿದರು. ಅವರ ತಂಗಿಗೂ ಮದುವೆ ಆಯಿತು. ಆವಾಗ ಅವರು ಬೇರೆ ರಾಜ್ಯಕ್ಕೆ ಹೋದ್ರು. ಬಟ್ ಅವಳಿಗೂ ಕೂಡ ಅಲ್ಲಿ ಮನಸ್ಸಾಯ್ತು. ಬಟ್ ಈ ರಾಜದ ಆಜ್ಞೆ ಏನಿತ್ತು, ಬೇರೆ ಕಡೆ ಹೋಗ್ಬಾರ್ದಂತಿತ್ತು. ಬಟ್ ಅವಳು ಹಂಗೋ ಹಿಂಗೋ ಕಲ್ತಾಗ ಏನಂತಂದ್ರೆ ಅವಳ ಕಲೆ ಗೊತ್ತಿತ್ತಲ್ಲ, ರೇಷ್ಮೆ ಹುಳುಗಳು ಎಲ್ಲಿ ಇರ್ತಿಲ್ಲ, ಅವ್ರ ರಾಜ್ಯದಲ್ಲಿ ಇರಲಿಲ್ಲ. ಇವಳು ಪ್ಲಾನ್ ಮಾಡಿ ಕೆಲವು ರೇಷ್ಮೆ ಹುಳುಗಳನ್ನು ತೆಗೆದುಕೊಂಡು ಹೋಗಿ ಅವರ ರಾಜ್ಯದಲ್ಲಿ ಕೂಡ ಮಾಡ್ತಾ ಮಾಡ್ಲಿಕ್ಕೆ ಪ್ರಾರಂಭಿಸಿದಳು. ಆವಾಗ ಆ ರಾಜ್ಯದಲ್ಲೂ ಕೂಡ ಬಹಳ ಆಗರ್ಭ ಶ್ರೀಮಂತ ರಾಜ್ಯವಾಯಿತು. ಈ ರಾಜ್ಯವೂ ಕೂಡ ಬಹಳ ಆಗರ್ಭ ಶ್ರೀಮಂತವಾಯಿತು. ಕೆಲವು ದಿನಗಳ ನಂತರ ಹೊಗಳಿಕೆ ಪ್ರಾರಂಭ ಮಾಡಿದ್ರು. ರಾಜನಿಗೆ ಖುಷಿ ಆಯ್ತು, ಈ ಇಂಥ ರಾಜ್ಯದ ಮನೆತನದಿಂದ ಇಲ್ಲಿ ಕಲ್ತು ಇಲ್ಲಿ ಬಂದು ಕೂಡ ಸಾಧನೆಗೈದಳು ಅವಳ ತಂಗಿ ಅಂದು. ಆವಾಗ ಬಹಳ ಖುಷಿ ಆಯ್ತು, ಎಲ್ಲರೂ ಸಂತೋಷ ತೊಡಗಿದರು. ಆವಾಗ ಆ ರಾಜಕುಮಾರಿಯು ಕೂಡ ಸುಖವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಜೀವನ ನಡೆಸಲು ಆರಂಭಿಸಿದಳು. ರಾಜ, ಆ ರಾಜ್ಯದ ಮನೆತನಗಳು ಎಲ್ಲವೂ ಕೂಡ ಸುಗಮವಾಗಿ ಸಾಗಿತ್ತು. ಈ ಕಥೆಯಿಂದ ನಮಗೆ ಏನ್ ಅರ್ಥ ಮಾಡ್ಕೊಂಡ್ರಿ ಮಕ್ಕಳೇ ನೀವೆಲ್ಲ? ಈ ಕಥೆಯಿಂದ ಏನ್ ಯಾವ ರೀತಿ ಸಂದೇಶ ನಿಮ್ಗೆ ಗೊತ್ತಾಯ್ತು? ಯಾರಿಗ ಸಂದೇಶ ಗೊತ್ತಾಯ್ತಾ ಕಥೆದು?
ಅವ್ರಿಗೆ ಎಷ್ಟೇ ಐಶ್ವರ್ಯ ಸಿಕ್ಕರೂ ಕರ್ತವ್ಯನ ಬಿಡಬಾರ್ದು ಅಂತ ಗೊತ್ತಾಯಿತು.
ಕರ್ತವ್ಯ ಬಿಡ್ಬಾರ್ದು ಅಂತ ಗೊತ್ತಾಯ್ತು. ಬಟ್ ಸುಮ್ ಕೂಡ್ಬಾರ್ದು ಅಂತ ಹೇಳಿ ಇನ್ನೊಂದು ಗೊತ್ತಾಯ್ತು. ಇನ್ನೊಂದು ಏನಂತಂದ್ರೆ
ಅಂದ್ರೆ ನಾವು ಯಾವುದೇ ಕಲ್ತ ವಿದ್ಯೆ ಎಲ್ಲಿ ಹೋದ್ರು ಭೀ ಅದ್ರ ಲಾಸ್ ಆಗಲ್ಲ, ನಮ್ಗೆ ಯೂಸ್ ಉಪಯೋಗ ಆಗ್ತದೆ.
ಯೂಸ್ ಆಗ್ತದ, ಮಾಡ್ಬೋದು ಅಂತ ಹೇಳಿ ಗೊತ್ತಾಯ್ತು. ಬಟ್ ಈ ಕಥೆಯ ಸಾರಾಂಶ ಏನಪ್ಪಾ ಅಂತಂದ್ರೆ, ಬಚ್ಚಿಟ್ಟದ್ದು ಕೊಳೆಯುತ್ತದೆ, ಬಿಚ್ಚಿಟ್ಟದ್ದು ಒಳೆಯುತ್ತದೆ. ಬಟ್ ಅವ್ರು ಬಚ್ಚಿಡಕ್ ಪ್ರಾರಂಭ ಪಟ್ರು, ಬಟ್ ಅಲ್ಲೇ ಅದೇ ರಾಜ್ಯದಾಗೆ ಇರ್ಬೇಕು. ಬರೋ ಬಿಚ್ಚಿಟ್ಟಾಗ ಅವ್ರ ತಂಗಿ ಹೋಗಿ ಬೇರೆ ರಾಜ್ಯ ಕೊಟ್ಟಾಗ ರಾಜ್ಯದ ಮನೆತನದ ಹೆಸರು ಕೂಡ ಬಂತು. ಮತ್ತೆ ಆ ರಾಜ್ಯದಲ್ಲಿ ಆ ಅವರ ತಂಗಿಯು ಕೂಡ ಶ್ರೀಮಂತರಾದರು. ಈ ಕಥೆಯಿಂದ ಬಚ್ಚಿಟ್ಟದ್ದು ಒಳೆಯುತ್ತದೆ, ಬಿಚ್ಚಿಟ್ಟದ್ದು ಬಚ್ಚಿಟ್ಟದ್ದು ಕೊಳೆಯುತ್ತದೆ, ಬಿಚ್ಚಿಟ್ಟದ್ದು ಒಳೆಯುತ್ತದೆ ಅಂತ ಗೊತ್ತಾಯ್ತು ನಮ್ಗೆ. ಇವಾಗ ಒಂದೆರಡು ಕ್ವಶನ್ಸ್ ಕೇಳ್ತೀನಿ ಈ ಕಥೆಯಲ್ಲಿ ಇರ್ತಕ್ಕಂತ ಕ್ವಶನ್ಸ್. ಬಟ್ ಅವರು ಆ ರಾಜಕುಮಾರಿ ಯಾವ ಮನೆತನದ ದವಳಾಗಿದ್ದಳು? ಯಾವ ಮನೆ? ಅವರ ತಂದೆ
ಬಟ್ಟೆ ನೇಯುವವರ ಮನೆ.
ರೇಷ್ಮೆ
ರೇಷ್ಮೆ ನೇಯುವ ಮನೆತನದವರಾಗಿದ್ದರು. ಅವರು ಪ್ರತಿನಿತ್ಯ ಕೆಲಸ ಮಾಡ್ತಾ ಇದ್ರ ಅವರ ಮನೆಯಲ್ಲಿ ಮಾಡ್ತಾ ಇದ್ರ.
ಮಾಡ್ತಿದ್ರು.
ಬಟ್ ಅವಳು ಇಲ್ಲಿ ಬಂದಾಗ ಯಾ ಬ ರೇಷ್ಮೆ ಹುಳುಗಳನ್ನು ಕಲೆಕ್ಟ್ ಮಾಡಿದ್ಲು. ಅವಾಗ ಯಾವ ಯಾವ ಸಿಚುವೇಶನ್ ಅಲ್ಲಿ ಅವಳು ರೇಷ್ಮೆ ಹುಳುಗಳು ಸಿಕ್ಕವು ಅವಳಿಗೆ?
ಚಹಾ ಕುಡಿಯೋ ಟೈಮ್ನಾಗೆ.
ಬೇಸರದಿಂದ ವಾಯುವಿಹಾರಕ್ಕೆ ಹೋಗಿರ್ತಾಳ ಬೇಸರದಿಂದ ವಾಯುವಿಹಾರಕ್ಕೆ ಹೋಗಿರ್ತಾಳ.
ಅವಾಗ ಸಿಕ್ತ. ಅವಳು ಒಂದು ಯಂತ್ರವನ್ನು ತರಿಸಿದಳು. ಆ ಒಂದು ರೇಷ್ಮೆ ಸೀರೆ ನೇಯಲು ಯಂತ್ರವನ್ನು ತರಿಸಿದಳು. ಆ ಯಂತ್ರಕ್ಕ ಏನ, ಯಾವ ಯಂತ್ರದಿಂದ ನಾವು ರೇಷ್ಮೆ ಸೀರೆ ಯಂತ್ರಕ್ಕೆ ಇನ್ನೊಂದು ಹೆಸರು ಮಗ್ಗ.
ಮಗ್ಗ.
ಮಗ್ಗ. ಈ ತರಗತಿಯಲ್ಲಿ ಮಗ್ಗದ ಸಾಹೇಬ ಎಂಬ ಪಾಠದ ಪರಿಚಯವನ್ನು ನೀಡಿ ಆ ಪಾಠದ ಬಗ್ಗೆ ನಾವು ತಿಳಿದುಕೊಳ್ಳ. ನಾನು ಇವತ್ತು ಹೇಳ್ತಕ್ಕಂಥ ಪಾಠ ಮಗ್ಗದ ಸಾಹೇಬ. ಇದನ್ನು ಬರೆದವರು ಬಾಗಲೋಡಿ ದೇವರಾಯ.
ಹಂಗೆ ಏಕ ದೀರ್ಘ ಕೊಡು.
ಅಣ್ಣ, ಅದು ಸಾಯಿಬಾಬಾ.
ಏ ಏಕ ದೀರ್ಘ.
ಧನ್ಯವಾದಗಳು ಮಕ್ಕಳೇ. ಎಲ್ಲರೂ ಮಾಡೋದ ಹಾಗೆ ಆಯ್ತ್ರಿ ಸರ್ ವಿಡಿಯೋ.
ಸಿಗ್ನೇಚರ್ ಮಾಡ್ತಿದ್ದಿಲ್ಲ.
ಮತ್ತೆ ಹೋಗಿ ಬರ್ಬೇಕು.